ದೇವರ ಹೆಸರಲ್ಲಿ ಏನಾದರೂ ಕೊಡು ಮಗಳೇ, ದೇವರು ನಿನಗೆ ಒಳ್ಳೆಯದು ಮಾಡುತ್ತಾನೆ. ಮಗಳೇ, ನಾನು 2 ದಿನದಿಂದ ಏನೂ ತಿಂದಿಲ್ಲ. ವಿನೀತಾಳ ನೋಟ ಅಜ್ಜಿಯ ಕಡೆ ಬಿದ್ದಾಗ ಅವರು ನಡುಗುತ್ತಾ ಭಿಕ್ಷೆ ಬೇಡುತ್ತಿದ್ದರು. ಆದರೆ ಅವರನ್ನು ನೋಡುವಾಗ ಭಿಕ್ಷುಕಿಯಂತೆ ಕಾಣುತ್ತಿರಲಿಲ್ಲ. ಒಳ್ಳೆ ಮನೆತನದವಳೇ ಇರಬೇಕು. ಆದರೆ ಪಾಪ, ಈ ವಯಸ್ಸಿನಲ್ಲಿ ಯಾಕೆ ಭಿಕ್ಷೆ ಬೇಡುತ್ತಿದ್ದಾರೆ ಗೊತ್ತಿಲ್ಲ ಎಂದು ಅಂದುಕೊಳ್ಳುತ್ತಾ ಪರ್ಸ್ ತೆರೆಯಲು ಮುಂದಾದಾಗ ಅದರ ಮುನ್ನವೇ ರೈಲು ಸ್ಟಾರ್ಟ್ ಆಯಿತು. ಛೇ ಎಂದು ಆಕೆ ಲೋಕಲ್ ಟ್ರೈನ್ ಹತ್ತಿದಳು. ಇದೇ ಮಾರ್ಗದಲ್ಲಿ ಲೋಕಲ್ ಟ್ರೈನ್ನಲ್ಲಿ ದಿನವೂ ತನ್ನ ಆಫೀಸಿಗೆ ಹೋಗುತ್ತಾಳೆ. ಸ್ಟೇಷನ್ನಲ್ಲಿ ಭಿಕ್ಷುಕರು ತುಂಬ ಮಂದಿ ಇದ್ದರು. ಆದರೆ ಈ ಅಜ್ಜಿಯನ್ನು ನೋಡಿ ಅವಳು ಭಿಕ್ಷುಕಿ ಎಂದು ನಂಬಲಾಗಲಿಲ್ಲ. ಆದರೆ ಯಾವ ವ್ಯಕ್ತಿಯಾದರೂ ತನಗೆ ಹಸಿವಾಗುವ ಸಮಯದಲ್ಲಿ ತಿನ್ನಲು ಅಸಹಾಯಕರಾಗಿದ್ದರೆ, ಬೇರೆ ದಾರಿ ಇಲ್ಲದೆ ಹೋದರೆ ಹಸಿವು, ಬಡತನ ಭಿಕ್ಷೆಯನ್ನು ಬೇಡುವಂತೆ ಮಾಡುತ್ತದೆ. ಹಸಿವಾದರೆ ಯಾರಿಗೂ ಯಾವುದೇ ನಾಚಿಕೆ ಇರೋದಿಲ್ಲ. ಹಸಿವು ಅಂದರೆ ಏನು ಅಂತ ಗೊತ್ತಿಲ್ಲದವರು ಒಂದು ದಿನ ಉಪವಾಸ ವ್ರತವನ್ನು ಮಾಡಿ ನೋಡಬೇಕು. ಆಗ ಹಸಿದವನ ನೋವು, ಕಷ್ಟಪಾಡು ಏನು ಅಂತ ಅರ್ಥವಾಗುತ್ತೆ. ವಿನುತಾ ಇಡೀ ರಸ್ತೆ ಉದ್ದಕ್ಕೂ ತನ್ನ ಪ್ರಯಾಣದಲ್ಲಿ ಅಜ್ಜಿಯ ಬಗ್ಗೆ ಯೋಚಿಸುತ್ತಿದ್ದಳು. ಆಫೀಸಲ್ಲೂ ಅದೇ ಚಿಂತೆ ಅವಳನ್ನು ಕಾಡುತ್ತಿತ್ತು. ಹೇಗೂ ಸಂಜೆ ಆಯಿತು. ಆಫೀಸ್ ಬಿಟ್ಟು ಮತ್ತೆ ಟ್ರೈನಲ್ಲಿ ಅದೇ ಸ್ಟೇಷನ್ನಲ್ಲಿ ಬಂದು ಇಳಿದಳು. ಆಗ ಆ ಅಜ್ಜಿ ಅಲ್ಲೇ ಕೂತಿದ್ದರು. ಅಜ್ಜಿ ತುಂಬ ಕಂಗಾಲಾಗಿದ್ದರು. ಅವರನ್ನು ನೋಡುವಾಗ ಬದುಕಬೇಕು ಅನ್ನುವ ಆಸೆ ಅಥವಾ ಆರೋಗ್ಯ ಕಾಡುತ್ತಿರಲಿಲ್ಲ. ಆಯುಷ್ಯ ಮುಗಿಯುವ ತನಕ ದಿನ ಕಳೆಯಬೇಕು ಎಂಬ ಭಾವದಿಂದ ದಿನವನ್ನು ಕಷ್ಟಪಟ್ಟು ಕಳೆಯುತ್ತಿದ್ದಾರೆಂದು ಅನ್ನಿಸ್ತಿತ್ತು. ಪಾಪ, ಬೆಳಗ್ಗೆಯಿಂದ ಏನೂ ಹೊಟ್ಟೆಗೆ ತಿಂದಿಲ್ಲ ಎಂದು ಕಾಣುತ್ತೆ. ನಾನು ಹೀಗೆ ಇಲ್ಲೇ ನೋಡಿ ನೋಡದಂತೆ ಬಿಟ್ಟು ಹೋದರೆ ಖಂಡಿತ ನಾಳೆ ಬೆಳಗ್ಗೆ ಬರುವಾಗ ಸತ್ತಿರಬಹುದು ಎಂದು ಯೋಚಿಸಿ ಪಕ್ಕದಲ್ಲಿರುವ ಅಂಗಡಿಗೆ ಹೋಗಿ 4 ಇಡ್ಲಿ ಮತ್ತು ಸಾಂಬಾರ್, ಒಂದು ಲೋಟ ಕಾಫಿ ತೆಗೆದುಕೊಂಡು ಅಜ್ಜಿ ಹತ್ತಿರ ಬಂದೆ. ಅಜ್ಜಿ ನೋಡಲು ಬಡತನದಲ್ಲಿ ಇದ್ದಾಗೆ ಇರಲಿಲ್ಲ. ಅವರ ಸೀರೆ ಮತ್ತು ಅವರನ್ನು ನೋಡುವಾಗ ಅವರು ಒಳ್ಳೆಯ ಶ್ರೀಮಂತ ಕುಟುಂಬದಿಂದ ಬಂದವರು ಎಂದು ಕಾಣುತ್ತಿತ್ತು. ವಿನುತಾ ತಾನು ಪಕ್ಕಕ್ಕೆ ಹೋಗಿ ಕುಳಿತುಕೊಂಡು, ಅಜ್ಜಿ ಎದ್ದೇಳಿ ಅಜ್ಜಿ, ಈ ಇಡ್ಲಿ ತಿನ್ನಿ ಅಜ್ಜಿ ಎಂದು ಕರೆದಳು. ಪಾಪ ಅಜ್ಜಿ ತುಂಬ ಕಂಗಾಲಾಗಿರೋದ್ರಿಂದ ಕಣ್ಣು ತೆರೆಯಲು ಕಷ್ಟಪಟ್ಟರು. ಯಾರು ಯಾರು ಎಂದು ಮೆಲ್ಲನೆ ಕಣ್ಣು ತೆರೆಯುತ್ತಾ ಕೇಳಿದರು. ಅಜ್ಜಿ ನೋಡಿಲಿ, ನಾನು ನಿಮಗೆ ತಿನ್ನಲು ತಂದಿದ್ದೇನೆ ಎಂದು ಕರೆದಳು. ಆಗ ಅಜ್ಜಿ ಸಂತೋಷದಿಂದ ತನ್ನ ಕಣ್ಣನ್ನು ಉಜ್ಜುತ್ತಾ ವಿನಿತಾಳ ಕಡೆ ನೋಡಿದರು. ಕೈಯಲ್ಲಿದ್ದ ತಿಂಡಿಯನ್ನು ನೋಡಿ ಬೇಗನೆ ತೆಗೆದು ಗಬಗಬನೆ ತಿನ್ನಲು ಪ್ರಾರಂಭಿಸಿದರು. ಅರ್ಧದಲ್ಲಿ ನಿಲ್ಲಿಸಿ ಎರಡು ಕೈಯನ್ನು ಎತ್ತಿ, ಮಗಳೇ, ದೇವರು ನಿನ್ನನ್ನು ಚೆನ್ನಾಗಿಡಲಿ ಎಂದು ಆಶೀರ್ವದಿಸಿದರು. ವಿನುತಾ ಮುಂದೇನು ಕೇಳಬೇಕು ಅನ್ನುವಷ್ಟರಲ್ಲಿ ಅವಳಿಗೆ ರೋಹಿತ್ನ ಫೋನ್ ಬರುತ್ತೆ. ಅವಳು ಬ್ಯಾಗಲ್ಲಿದ್ದ ಮೊಬೈಲನ್ನು ತೆಗೆದು, ಹಲೋ, ಏನು ಹೇಳು ಎಂದು ಕೇಳುತ್ತಾಳೆ. ವಿನುತಾ, ಇಷ್ಟೊತ್ತಿಗೆ ನೀನು ಮನೆಗೆ ಬಂದು ತಲುಪುತ್ತೀಯ, ಆದರೆ ಇವತ್ತು ಯಾಕೆ ಬರಲಿಲ್ಲ? ರೋಹಿತ್, ಅದೊಂದು ದೊಡ್ಡ ಕಥೆ, ನಾನು ಮನೆಗೆ ಬಂದು ಹೇಳುತ್ತೇನೆ. ಸರಿ ಸರಿ, ಬಸ್ಸು ಮಿಸ್ ಆಗುತ್ತೆ, ಬೇಗನೆ ನೀನು ಬಾ, ಕತ್ತಲಾಯಿತು ಎಂದು ಹೇಳಿದ. ಮುಂದೆ ಅವಳಿಗೆ ಅಜ್ಜಿ ಹತ್ತಿರ ಮಾತನಾಡಿ ಕೂತುಕೊಳ್ಳುವಷ್ಟು ಸಮಯ ಇರಲಿಲ್ಲ.
ಅಜ್ಜಿ, ನನಗೆ ತಡವಾಯಿತು, ನೀವು ಪೂರ್ತಿಯಾಗಿ ಇದನ್ನು ತಿಂದು ಬಿಸಿ ಬಿಸಿಯಾದ ಕಾಫಿಯನ್ನು ಕುಡಿಯಿರಿ, ಇಲ್ಲಾಂದರೆ ತಣ್ಣಗಾಗುತ್ತೆ ಎಂದು ಹೇಳಿ ನಾನು ಹೋಗುತ್ತೇನೆ ಎಂದು ಬಂದಳು. ಪಾಪ ಅಜ್ಜಿಗೆ ತುಂಬ ಹಸಿವಾಗಿತ್ತು. ಮುಂದೇನು ಮಾತನಾಡಲು ಅವರಲ್ಲಿ ಸಮಯ ಇರಲಿಲ್ಲ. ತಿನ್ನೋದ್ರಲ್ಲಿ ಬ್ಯುಸಿಯಾಗಿದ್ದರು. ವಿನುತಾ ಮನೆಗೆ ಹೋಗಿ ತಲುಪುವಾಗ ಸಮಯ 7 ಆಗಿತ್ತು. ಆಗ ರೋಹಿತ್ ಹೇಳತೊಡಗಿದ, ಅಲ್ಲ ವಿನುತಾ, ಬಸ್ ನಿಲ್ದಾಣದಲ್ಲಿ, ರೈಲು ನಿಲ್ದಾಣದಲ್ಲಿ ಎಷ್ಟೋ ಭಿಕ್ಷುಕರು ಇರ್ತಾರೆ. ನೀನು ದಿನಾಲೂ ಅವರಿಗೆ ಊಟ ತಿಂಡಿ ಕೊಡ್ತಾ ಇದ್ರೆ ಆಗ್ಬೋದಾ? ಇವತ್ತು ನೀನು ಕೊಟ್ಟರೆ ಮತ್ತೆ ನಾಳೆ ಇಬ್ಬರನ್ನು ಜಾಸ್ತಿ ಸೇರಿಸಿಕೊಂಡು ಬಂದು ನಿನ್ನ ಸುತ್ತ ಬೇಡ್ತಾರೆ. ಅವರಿಗೆ ದುಡಿದು ತಿನ್ನಬೇಕು ಅನ್ನುವಂಥ ಛಲ ಇಲ್ಲ. ಆರಾಮಾಗಿ ಬೆವರು ಸುರಿಸದೆ ಮತ್ತೊಬ್ಬರು ಕಷ್ಟಪಟ್ಟಿದ್ದನ್ನು ತಿಂದು ಮಾತ್ರ ಗೊತ್ತಿರೋದು. ನೀನು ಬುದ್ಧಿ ಇಲ್ಲದವಳಾಗೆ ಮಾಡ್ತೀಯಲ್ಲ ಎಂದು ಧ್ವನಿ ಎತ್ತಿ ಮನೆಯಲ್ಲಿ ಮಾತನಾಡುತ್ತಿದ್ದ. ಅಲ್ಲ ರೋಹಿತ್, ಅವರನ್ನು ಕಾಣುವಾಗ ಭಿಕ್ಷುಕಿ ಅಂತ ಅನ್ನಿಸ್ತಿರ್ಲಿಲ್ಲ. ಯಾವುದೋ ಒತ್ತಡದ ಪರಿಸ್ಥಿತಿಗೆ ಸಿಲುಕಿದ್ದಾರೆಂದು ಅನ್ನಿಸುತ್ತಿದೆ. ಪಾಪ ಅಜ್ಜಿ ತುಂಬ ಕಂಗಾಲಾಗಿದ್ದರು, ನಿರಾಶದಾಯಕರಾಗಿದ್ದರು ಎಂದಳು ವಿನುತಾ. ಆಗ ರೋಹಿತ್, ನಿನಗೆ ಅಂಥವರಲ್ಲಿ ತುಂಬ ಕರುಣೆ ದಯೆ ಬರ್ತಿದೆಯಲ್ಲ, ಬೇರೆ ಏನು ಕೆಲಸ ಇಲ್ಲ ಎಂದು ಹೇಳಿದ. ರೋಹಿತ್, ನಾನೇನು ಚಿಕ್ಕ ಹುಡುಗಿನ? ನೀನು ಅಜ್ಜಿಯನ್ನು ನೋಡಿದರೆ ನಿನಗೂ ಅಯ್ಯೋ ಪಾಪ ಅಂತ ಅನ್ನಿಸ್ಬೋದು. ನಾನು ನಾಳೆ ಹೋಗಿ ಅಜ್ಜಿ ಜೊತೆ ಮಾತನಾಡುತ್ತೇನೆ. ಓಹೋ, ನಾಳೆ ಭಾನುವಾರ, ನಾಳೆ ಯಾಕೆ ಹೋಗ್ತಿ? ಅದಕ್ಕೇನೆ ನಾಳೆ ಹೋಗೋದು, ಭಾನುವಾರ ರಜೆ ಅಂತ ವಿನುತಾ ಹೇಳಿದಳು. ನಾಳೆ ಕಚೇರಿಗೆ ಹೋಗಲು ಅಥವಾ ಮನೆಗೆ ಬರಲು ಯಾವುದೇ ಆತುರವಿಲ್ಲ. ನಾಳೆ ಒಂದು ದಿನ ಫ್ರೀ ಆಗಿರೋದ್ರಿಂದ ಅಜ್ಜಿ ಜೊತೆ ಮಾತನಾಡಬಹುದು. ಮರುದಿನ ಬೆಳಗ್ಗೆ ವಿನುತಾ ಮನೆಯಿಂದ ಹೊರಟು ರೈಲು ನಿಲ್ದಾಣದ ಕಡೆಗೆ ಹೋದಳು. ಆದರೆ ಅಜ್ಜಿಯು ರೈಲು ನಿಲ್ದಾಣದಲ್ಲಿ ಎಲ್ಲಿಯೂ ಕಾಣಲಿಲ್ಲ. ಆಗ ಅಲ್ಲೇ ಇದ್ದವರ ಜೊತೆ ಕೇಳಿದಾಗ ಅಲ್ಲಿ ಹೊರಗಡೆ ದೊಡ್ಡದಾದ ಆಲದ ಮರವಿದೆ, ಅದರ ಕೆಳಗಡೆ ಅವರ ಪುಟ್ಟ ಗುಡಿಸಲಿದೆ ಎಂದು ಹೇಳಿದರು. ವಿನುತಾ ಹೊರಗಡೆ ಇದ್ದ ಆಲದ ಮರದ ಹತ್ತಿರ ಹೋದಾಗ ಆ ಮರದ ಕೆಳಗಡೆ ಅಜ್ಜಿ ಮಲಗಿದ್ದರು. ಅಜ್ಜಿ, ಏನಜ್ಜಿ ಇವತ್ತು ನೀವು ಹೊರಗಡೆ ಬರಲಿಲ್ಲ ಯಾಕಜ್ಜಿ ಎಂದು ವಿನುತಾ ಕೇಳಿದಳು. ನೋಡಿ ಅಜ್ಜಿ, ನಾನು ನಿಮಗೆ ತಿಂಡಿ ತಂದಿದ್ದೇನೆ, ಎದ್ದು ತಿನ್ನಿ ಎಂದು ಹೇಳಿದಳು. ಹೌದಮ್ಮ, ನನಗೆ ಆರೋಗ್ಯ ಸರಿಯಿಲ್ಲ, ಕೈಕಾಲು ನಡುಗ್ತಿದೆ, ತುಂಬ ನೋವಾಗ್ತಿದೆ, ಯಾಕೋ ನಡೆಯುವುದಕ್ಕೂ ಸಾಧ್ಯವಾಗ್ತಿಲ್ಲ. ಬದುಕುವುದಕ್ಕೋಸ್ಕರ ತಿನ್ನಬೇಕು ಎಂದು ನಾನು ಭಿಕ್ಷೆ ಬೇಡಿ ನನ್ನ ಹಸಿವನ್ನು ನೀಗಿಸುವ ಪ್ರಯತ್ನವನ್ನು ಮಾಡ್ತಿದ್ದೇನೆ. ಆದರೆ ಕೆಲವೊಮ್ಮೆ ಏನೂ ಸಿಗದೆ ಹಸಿವಿನಿಂದ ಇರ್ತೇನೆ. ಆದರೆ ಒಂದೊಂದು ಸಲ ನಿನ್ನಂಥ ಒಳ್ಳೆಯ ಮನಸ್ಸಿನ ಜನರು ಸಿಕ್ಕಿದ್ರೆ ಏನಾದರೂ ಕೊಡ್ತಾರೆ. ಇದರಿಂದಾಗಿ ಇಷ್ಟು ದಿನ ಸಾಯದೆ ಬದುಕಿ ಉಳಿದಿದ್ದೇನೆ ಎಂದು ಹೇಳಿದರು. ದುಡಿದು ಏನಾದರೂ ಸಂಪಾದಿಸುವ ಎಂದಾದರೆ ನಮ್ಮಲ್ಲಿ ಎಲ್ಲಿದೆ ಆರೋಗ್ಯ? ಅಲ್ಲ ಅಜ್ಜಿ, ನೀವೆಷ್ಟು ಸಮಯದಿಂದ ಈ ರೀತಿ ಭಿಕ್ಷೆ ಬೇಡ್ತಿದ್ದೀರಾ ಎಂದು ವಿನುತಾ ಪ್ರಶ್ನಿಸಿದಳು. ವಿನುತಾಳ ಪ್ರಶ್ನೆಯನ್ನು ಕೇಳಿ ಅಜ್ಜಿ ಆಶ್ಚರ್ಯದಿಂದ ವಿನುತಾಳನ್ನು ನೋಡಿದಳು. ಮಗಳೇ, ನನಗೆ ಭಿಕ್ಷೆ ಬೇಡಿ ಬದುಕಬೇಕು, ತಿನ್ನಬೇಕು ಅಂತ ಆಸೆ ಇಲ್ಲ, ಬಯಸಲೂ ಇಲ್ಲ. ಆದರೆ ಏನು ಮಾಡೋದು, ಅನಿವಾರ್ಯವಾಗಿದೆ. ಕೆಲಸ ಮಾಡಲು ಕೈಕಾಲಿನಲ್ಲಿ ಶಕ್ತಿ ಇಲ್ಲ. ಹೊಟ್ಟೆಯ ಉರಿಯನ್ನು ಕಡಿಮೆ ಮಾಡಬೇಕಾದ್ರೆ ಭಿಕ್ಷೆ ಬೇಡಿ ತಿನ್ನಲೇಬೇಕಲ್ವಾ?
ನನಗೆ ಈ ಸ್ಥಿತಿ ಬಂದು ತಲುಪುತ್ತದೆ ಎಂದು ಯೋಚಿಸಿರಲಿಲ್ಲ. ಒಂದು ಸಮಯದಲ್ಲಿ ಇಂತಹ ನಿಲ್ದಾಣದಲ್ಲಿ ಎಷ್ಟೋ ಭಿಕ್ಷುಕರಿಗೆ ಸಹಾಯ ಮಾಡಿದ್ದೇನೆ. ನಾನೇ ಅಸಹಾಯಕರಿಗೆ ಊಟ, ತಿಂಡಿ, ಬಟ್ಟೆ ಬರೆಗಳನ್ನು ನೀಡಿ ಅವರ ಅಗತ್ಯತೆಗಳನ್ನು ಪೂರೈಸಿದ್ದೇನೆ. ಈ ಕೈ ಹಲವಾರು ಮಂದಿಗೆ ಊಟ ತಿಂಡಿ ಕೊಟ್ಟ ಕೈ. ನಮ್ಮ ನಗರದ ಮಧ್ಯದಲ್ಲಿ ಅದೊಂದು ದೊಡ್ಡ ಮನೆ. ಮನೆಯಲ್ಲಿ ಸೇವಕರಿದ್ರು. ಮನೆಯಲ್ಲಿ ಅಜ್ಜಿ ಅತ್ತೆಯ ಆಜ್ಞೆಗಳು ಚಲಾವಣೆಯಲ್ಲಿತ್ತು. ಅವರು ಒಂದು ಕೈಯಲ್ಲಿ ಕೋಲನ್ನು ಹಿಡಿದುಕೊಂಡು ಎಲ್ಲ ಆಜ್ಞೆಗಳನ್ನು ಮಾಡ್ತಿದ್ರು. ಮನೆ ಅರಮನೆ ಅಂತಿತ್ತು. ಊಟ ತಿಂಡಿ ಯಾವುದಕ್ಕೂ ಕಡಿಮೆ ಇರಲಿಲ್ಲ. ಮನೆಯಲ್ಲಿ ಒಂದು ಚಿಕ್ಕ ಸೂಜಿ ಬಿದ್ದರೂ ಅದರ ಬಗ್ಗೆ ಅವರು ಪ್ರಶ್ನಿಸುತ್ತಿದ್ರು. ಮನೆಯಲ್ಲಿ ಎಲ್ಲರಿಗೂ ಗೌರವವಿತ್ತು. ಮನೆಗೆ ಯಾರು ಬಂದರೂ ಅವರನ್ನು ಆದರದಿಂದ ಸತ್ಕರಿಸುತ್ತಿದ್ದರು. ಸೇವಕರು, ತೋಟದ ಕೆಲಸದವರು, ಬಟ್ಟೆ ಒಗೆಯುವವರು, ಲೆಕ್ಕಿಗರು ಹಬ್ಬ ಹರಿದಿನಗಳಲ್ಲಿ ಎಲ್ಲರಿಗೂ ಒಳ್ಳೆಯ ಬಟ್ಟೆ, ಹಣ, ಸಿಹಿ ತಿಂಡಿ ನೀಡುತ್ತಿದ್ದರು. ನನಗೆ ಸೀಮಂತ ಆದಾಗ ಇಡೀ ಊರು ಬಂದಿತ್ತು. ದೇಸಿ ತುಪ್ಪದಲ್ಲಿ ಭಕ್ಷ್ಯಗಳನ್ನು ಬೇಯಿಸಲಾಯಿತು. ಎಲ್ಲರೂ ನನಗೆ ಗಂಡು ಮಗು ಹುಟ್ಟಲಿ ಅಂತ ಆಶೀರ್ವದಿಸಿದರು. ಮತ್ತು ಆರವ್ ನನ್ನ ಮೊದಲ ಮಗುವಾದ. ಆರವ್ನ ಪೋಷಣೆಯಲ್ಲಿ ಯಾವುದೇ ಕೊರತೆ ಇರಲಿಲ್ಲ. 1.5 ವರ್ಷಗಳ ನಂತರ ಪ್ರಶಾಂತ್ ಕೂಡ ನಿಧನರಾದರು. ಇಬ್ಬರು ಗಂಡು ಮಕ್ಕಳ ತಾಯಿ ಎಂಬ ಹೆಮ್ಮೆ ನನಗೆ ಸಿಕ್ಕಿತು. ನನಗೆ ಇಬ್ಬರು ಗಂಡು ಮಕ್ಕಳು ಮುಂದಿನ ವಂಶದ ಉದ್ಧಾರಕರು ಎಂದು ತುಂಬ ಸಂತೋಷವಾಗಿದೆ. ಆದರೆ ಅವರು ಹೇಳ್ತಿದ್ರು, ನಾನು ಅಜ್ಜಿ ಮತ್ತು ಅತ್ತೆಯ ಪ್ರೀತಿಯ ಸೊಸೆ. ಅವರ ಕುಟುಂಬಕ್ಕೆ ಇಬ್ಬರು ವಾರಸುದಾರರನ್ನು ನೀಡಿದ್ದೇನೆ. ನಾವು ಒಟ್ಟಿಗೆ ಪ್ರತಿ ಹಬ್ಬದಂದು ದೇವಸ್ಥಾನಗಳಿಗೆ ಮತ್ತು ನಿಲ್ದಾಣಗಳಿಗೆ ಹೋಗಿ ಭಿಕ್ಷುಕರಿಗೆ ಮತ್ತು ನಿರ್ಗತಿಕರಿಗೆ ಬಟ್ಟೆ ಮತ್ತು ಊಟವನ್ನು ವಿತರಿಸುತ್ತಿದ್ದೆವು. ನನ್ನ ಇಬ್ಬರು ಮಕ್ಕಳು ಬೆಳೆಯುತ್ತಿದ್ದರು. ನನ್ನ ಪತಿ ಪಿತ್ರಾರ್ಜಿತವಾಗಿ ಸಿಕ್ಕಿದ ವ್ಯಾಪಾರವನ್ನು ನಿರ್ವಹಿಸುತ್ತಿದ್ದರು. ಮನೆಯಲ್ಲಿ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ನೆಲೆಸಿರುವಂತೆ ಇತ್ತು. ಅತ್ತೆ ಮಕ್ಕಳನ್ನು ತುಂಬ ಪ್ರೀತಿಸ್ತಿದ್ರು. ಇಬ್ಬರು ಪುತ್ರರನ್ನು ಚೆನ್ನಾಗಿ ಬೆಳೆಸ್ತಿದ್ರು. ಆದರೆ ಇರುವಂತಹ ಸಂಪತ್ತು ಅವರ ಜೀವನವನ್ನು ಕೆಟ್ಟ ದಾರಿಗೆ ತರುವಂತೆ ಮಾಡಿತು. ತುಂಬ ಪ್ರೀತಿಯಲ್ಲಿ ಮಕ್ಕಳು ಕೇಳಿದ್ದನ್ನೆಲ್ಲ ಕೊಡಲಾಗಿತ್ತು. ಅದಕ್ಕೆ ಬೇಕು ಇದಕ್ಕೆ ಬೇಕು ಎಂದಾಗ ಯೋಚನೆ ಮಾಡದೆ ಪ್ರಶ್ನೆ ಮಾಡದೆ ಹಣ ಕೇಳಿದಾಗಲೆಲ್ಲ ಕೊಡ್ತಿದ್ರು. ಹಣದ ಮೌಲ್ಯ ಏನು ಅಂತ ಗೊತ್ತಿಲ್ಲದೆ ಆ ಹಣವನ್ನು ದುರುಪಯೋಗ ಪಡಿಸ್ತಿದ್ರು. ವಿದ್ಯೆಯಲ್ಲಿ ಯಾವುದೇ ಆಸಕ್ತಿ ತೋರಿಸದೆ ಕಲಿಕೆಯಲ್ಲಿ ಹಿಂದುಳಿದು ಕೆಟ್ಟ ದಾರಿಯನ್ನು ಹಿಡಿದರು. ಮೋಜು ಮಸ್ತಿ, ಕೆಟ್ಟ ಚಟಗಳು, ಕೆಟ್ಟ ಗೆಳೆಯರ ಸಹವಾಸ, ಕಳ್ಳತನ, ದರೋಡೆ ಇಂತಹ ಕೆಟ್ಟ ಚಟಗಳಿಗೆ ಬಲಿಯಾಗಿ ಮನೆಯಲ್ಲಿ ಬಂದು ಯಾವಾಗಲೂ ಜಗಳ ರಂಪಾಟ ಮಾಡ್ತಿದ್ರು. ಅಜ್ಜಿ ಮತ್ತು ನಾವೆಲ್ಲ ಎಷ್ಟೇ ಬುದ್ಧಿ ಹೇಳಿದರೂ ಅದನ್ನು ಕೇಳಿಸಿಕೊಳ್ಳದೆ ನನಗೆ ಬೈತಿದ್ರು. ಪಾಪ ಅಜ್ಜಿ ಇದೇ ಚಿಂತೆಯಲ್ಲಿ ಯೋಚಿಸ್ತಾ ಕೊನೆ ಉಸಿರನ್ನು ಎಳೆದರು. ಅಜ್ಜಿ ಮತ್ತು ಅತ್ತೆ ನನಗೆ ಬೈತಿದ್ರು, ನೀನಿವರನ್ನು ಹೀಗೆ ನೋಡಿ ಸುಮ್ಮನೆ ಕೂತು ಬಿಡು, ತಾಯಿಯಾಗಿ ಮಕ್ಕಳನ್ನು ಸರಿದಾರಿಗೆ ತರಲು ಆಗೋದಿಲ್ವಾ ಎಂದು ನನ್ನನ್ನೇ ಪ್ರಶ್ನಿಸ್ತಿದ್ರು. ಆದರೆ ಚಿಕ್ಕವರಿದ್ದಾಗ ನಾನು ಹೊಡೆದ್ರೆ ತಪ್ಪು, ಬುದ್ಧಿ ಹೇಳಿದರೆ ತಪ್ಪು, ಮಾತನಾಡಿದರೆ ತಪ್ಪು. ಅವರು ಮುದ್ದಿಸುತ್ತಾ ಪ್ರೀತಿ ಮಾಡೋದ್ರಲ್ಲಿ ತುಂಬ ಬ್ಯುಸಿಯಾಗಿರ್ತಿದ್ರು. ಮಕ್ಕಳಿಗೆ ಏನನ್ನು ಹೇಳಬಾರ್ದು, ತಿದ್ದಬಾರ್ದು, ಹೊಡಿಬಾರ್ದು, ಇದು ಅವರ ತತ್ವವಾಗಿತ್ತು. ಇವರ ಗಲಾಟೆ ಜಗಳಗಳು ಜಾಸ್ತಿ ಆಗ್ತಾ ಹೋದಂತೆ ಅತ್ತೆ ಮಾವ ತುಂಬ ನೊಂದುಕೊಂಡು ನಾವೆಲ್ಲಿಯಾದರೂ ಧಾರ್ಮಿಕ ಸ್ಥಳದಲ್ಲಿ ನೆಮ್ಮದಿಯಾಗಿರುತ್ತೇವೆ ಅಂತ ಎಲ್ಲವನ್ನು ಬಿಟ್ಟು ಹೋದರು.
ನಿನ್ನ ಮಕ್ಕಳಿಗೆ ಮದುವೆ ಮಾಡು, ಬುದ್ಧಿ ಸರಿಯಾದರೂ ಸರಿಯಾದೀತು ಅಂತ ಹೇಳಿದರು. ಮದುವೆಯಾದ ಮೇಲೆ ನಮಗೆ ಮುಖ ತೋರಿಸಲು ಕರೆದುಕೊಂಡು ಬಾ ಅಂತ ತುಂಬ ಬೇಸರದಲ್ಲಿ ಮನೆಯಿಂದ ಹೊರಟು ಹೋದರು. ನನ್ನ ಗಂಡ ಒಬ್ಬರೇ ವ್ಯಾಪಾರವನ್ನು ನೋಡ್ತಿದ್ರು. ಮನೆಯಲ್ಲಿ ಇರುವವರೆಲ್ಲ ಗಂಡು ಮಕ್ಕಳು, ವಂಶದ ಉದ್ಧಾರಕರು, ತಮ್ಮ ಕುಟುಂಬವನ್ನು ಬೆಳೆಸುವವರು ಎಂದೆಲ್ಲ ಆಸೆ ಪಟ್ಟಿದ್ರು. ಆದರೆ ಇವರು ಯಾವುದಕ್ಕೂ ಪ್ರಯೋಜನ ಬರದೇ ಹೋದರು. ಮಕ್ಕಳು ದೊಡ್ಡದಾದ ನಂತರ ತನ್ನ ವ್ಯಾಪಾರದಲ್ಲಿ ಕೈಜೋಡಿಸ್ತಾರೆ ಅಂತ ಅಂದುಕೊಳ್ತಿದ್ರು. ಆದರೆ ಶಾಲಾ ಕಾಲೇಜು ಕಲಿಯುವ ಸಮಯದಲ್ಲಿ ಕೆಟ್ಟ ಚಟಕ್ಕೆ ಬಲಿಯಾಗಿದ್ದರು. ನಾವು ತುಂಬ ಪ್ರಯತ್ನ ಪಡುತ್ತಿದ್ದೆವು, ಆದರೆ ನಮ್ಮಿಂದ ಸಾಧ್ಯವಾಗುತ್ತಿರಲಿಲ್ಲ. ಹೇಗೋ ಬೆಳೆ ಬೆಳೆಯುತ್ತಾ ಮದುವೆ ಸಮಯಕ್ಕೆ ಬಂದು ಬಿಟ್ರು. ಇನ್ನು ಮದುವೆ ಮಾಡಿದರೆ ಹೆಂಡತಿಯರು ಬಂದರೆ ಇವರಿಬ್ಬರು ಸರಿಯಾಗಬಹುದು ಅಂತ ನಾನು ಮತ್ತು ನನ್ನ ಗಂಡ ಯೋಚಿಸಿದೆವು. ಅವರಿಗೆ ಯಾವ ಜವಾಬ್ದಾರಿಯೂ ಇರಲಿಲ್ಲ. ಕುಡಿಯೋದು, ಕಳ್ಳತನ, ದರೋಡೆ ಮಾಡುವುದು ಇಂಥದ್ದೇ ಕೆಟ್ಟ ಚಟಗಳು ಇದ್ದುದರಿಂದ ಮದುವೆ ಮಾಡುತ್ತೇವೆ ಎನ್ನುವಾಗ ಬೇಡ ಅನ್ನಲಿಲ್ಲ. ನಾವು ಬಡ ಕುಟುಂಬದಿಂದ ಇಬ್ಬರು ಅಕ್ಕ ತಂಗಿಯನ್ನು ನಮ್ಮ ಮಕ್ಕಳಿಗೆ ನಿಶ್ಚಿತಾರ್ಥ ಮಾಡಿದೆವು. ಮದುವೆಯಾದ ನಂತರ ನಮ್ಮ ಮಕ್ಕಳು ಸರಿಯಾಗ್ತಾರೆ ಎಂಬ ವಿಶ್ವಾಸ ನಮ್ಮಲ್ಲಿತ್ತು. ನಮ್ಮ ಮನೆಗೆ ಬರುತ್ತಿದ್ದ ಅತಿಥಿಗಳು, ನೆಂಟರು ಯಾರೂ ಈಗ ಬರ್ತಿರ್ಲಿಲ್ಲ. ಯಾಕಂದರೆ ಒಳ್ಳೆಯ ಹೆಸರನ್ನು ಮಾಡಿದ ಮನೆಯಾಗಿತ್ತು. ಮಕ್ಕಳ ಬುದ್ಧಿವಂತಿಕೆಯಿಂದ ಎಲ್ಲ ಸರ್ವನಾಶವಾಗಿತ್ತು. ನಮ್ಮ ಮನೆತನದ ಮರ್ಯಾದೆಯನ್ನು ಹರಾಜು ಹಾಕಿದ್ದರು. ಹೀಗೆ ಮಕ್ಕಳಿಗೆ ಮದುವೆ ಸಂಭ್ರಮದಲ್ಲೇ ನಡೆಸಲಾಯಿತು. ಸಂತೋಷದಲ್ಲಿ ಹೇಗೋ ಮದುವೆ ನಡೆದೋಯ್ತು. ನಾವು ಬಡ ಕುಟುಂಬದಿಂದ ಹುಡುಗಿಯರನ್ನು ಸೊಸೆಯಂದಿರಾಗಿ ಮಾಡಿ ತಂದಿದ್ರಿಂದ ಅವರು ತುಂಬ ಚೆನ್ನಾಗಿ ಮನೆಯನ್ನು ನೋಡಿಕೊಂಡು ಮಹಾಲಕ್ಷ್ಮಿ, ಭಾಗ್ಯಲಕ್ಷ್ಮಿ ಥರ ಇರಬಹುದು ಅಂತ ಅಂದುಕೊಂಡೆ. ಆದರೆ ಅವರು ಬರಡು ಭೂಮಿಯಲ್ಲಿ ನೀರು ಕಂಡಂತೆ ನಮ್ಮ ಮನೆತನದ ಹಣ ಅಂತಸ್ತನ್ನು ನೋಡಿ ನಮ್ಮ ತಲೆಯ ಮೇಲೆ ಕೂತರು. ಹಣದ ಆಸೆಯಲ್ಲಿ ಬಿದ್ದರು. ಅವರಿಗೆ ಹಣದ ಆಸೆಯಲ್ಲಿ ತಮ್ಮ ಗಂಡಂದಿರು ಹೇಗೆ ಇದ್ದಾರೆ, ಯಾವ ಚಟಕ್ಕೆ ಬಲಿಯಾಗ್ತಿದ್ದಾರೆ ಅನ್ನುವ ಪರಿಜ್ಞಾನನೇ ಇರಲಿಲ್ಲ. ಅವರು ಅವರದ್ದೇ ಲೋಕದಲ್ಲಿ ಬ್ಯುಸಿಯಾಗಿ ಇರ್ತಿದ್ರು. ವಿಧವೆಯಾದ ತಾಯಿ ಎಲ್ಲರ ದೃಷ್ಟಿಯಲ್ಲಿ ಅಡ್ಡವಾಗಿರ್ತಾಳೆ. ನಾನು ವಿಧವೆಯಾಗಿದ್ದೆ ಮತ್ತು ನನಗೆ ಬೇರೆ ಆಸರೆ ಇರಲಿಲ್ಲ. ಆದ್ದರಿಂದ ನನ್ನ ಮಕ್ಕಳು ಮತ್ತು ಸೊಸೆಯಂದಿರು ನನಗೆ ಬೈಯಲು ಪ್ರಾರಂಭಿಸಿದ್ದರು. ಬಾಯಿಗೆ ಬಂದ ಹಾಗೆ ಚುಚ್ಚಿ ಮಾತನಾಡ್ತಿದ್ರು. ಅವರು ನನ್ನ ಊಟ ತಿಂಡಿಯಲ್ಲೂ ಕಡಿಮೆ ಮಾಡಲು ಶುರು ಮಾಡಿಬಿಟ್ರು. ಈ ಒಂಟಿ ತಾಯಿ ಬಹಳಷ್ಟು ಖರ್ಚು ಮಾಡುತ್ತಾರೆಂದು ಅವರು ಭಾವಿಸಿದರು. ನನ್ನಿಂದಾಗಿ ಇಬ್ಬರಿಗೂ ತೊಂದರೆಯಾಗುತ್ತಿದೆ ಎಂದು ಬೇಸರವಾಯಿತು. ನನ್ನಿಂದ ಸರಿಯಾಗಿ ಕೆಲಸ ಮಾಡಲು ಆಗುತ್ತಿಲ್ಲ. ಮನೆಯಲ್ಲಿ ವಿಧವೆ ಇದ್ದರೆ ಯಾವುದೇ ಕೆಲಸ ಸರಿಯಾಗಿ ಆಗೋದಿಲ್ಲ ಎಂಬ ಆರೋಪವನ್ನು ಕೂಡ ನನ್ನ ಮೇಲೆ ಭರಿಸಿದರು. ಸೊಸೆಯಂದಿರು ನಿಮ್ಮಿಂದಾಗಿ ನಿಮ್ಮ ಮುಖವನ್ನು ನೋಡಿ ನಿಮ್ಮ ಮಕ್ಕಳು ಯಾವುದೇ ಕೆಲಸಕ್ಕೆ ಅಂತ ಹೋದರೆ ಸರಿಯಾಗಿ ಆಗೋದಿಲ್ಲ, ದರಿದ್ರ ಮುಖ ಎಂದೆಲ್ಲ ಹೇಳ್ತಿದ್ರು. ಏನು ಮಾಡಬೇಕೆಂದು ನನಗೆ ಅರ್ಥವಾಗಲಿಲ್ಲ. ಒಂದು ದಿನ ಆರವ್ ಹೇಳಿದ, ಅಮ್ಮ, ನಾನು ನಿಮ್ಮನ್ನು ತೀರ್ಥಯಾತ್ರೆಗೆ ಕರೆದೊಯ್ಯುತ್ತೇನೆ. ಬಹುಶಃ ನಮಗೆ ಏನಾದರೂ ಒಳ್ಳೆಯ ಕಾರ್ಯಗಳು ಮತ್ತು ನಮ್ಮ ಮನೆಯ ಸ್ಥಿತಿ ಸುಧಾರಿಸುತ್ತೆ. ನನಗೂ ಸಂತೋಷವಾಯಿತು. ಆದರೆ ಸ್ವಲ್ಪ ಆತಂಕವಿತ್ತು. ಅಷ್ಟಕ್ಕೂ ಇಷ್ಟು ಬಡತನದಲ್ಲಿ ತೀರ್ಥಯಾತ್ರೆ ಕೈಗೊಳ್ಳಲು ಯೋಚಿಸಿದ್ದೇಕೆ? ಅದನ್ನು ದೇವರ ನಿರ್ಧಾರವೆಂದು ಪರಿಗಣಿಸಿ ಸರಿ ಎಂದು ಒಪ್ಪಿಕೊಂಡೆ. ನಾನು ಸಂತೋಷದಿಂದ ಸ್ವಲ್ಪ ಮನಸ್ಸಲ್ಲಿ ಆತಂಕದೊಂದಿಗೆ ಬಟ್ಟೆ ಬರೆಗಳನ್ನು ಬ್ಯಾಗಲ್ಲಿ ಪ್ಯಾಕ್ ಮಾಡಿಕೊಂಡೆ. ನನ್ನ ಸೊಸೆಯಂದಿರು ಬಹಳ ನಗುತ್ತಾ ನನ್ನನ್ನು ಬೀಳ್ಕೊಟ್ಟರು. ಹೀಗೆ ರೈಲಲ್ಲಿ ನಮ್ಮ ಪ್ರಯಾಣ ಮಾಡಿದೆವು. ತೀರ್ಥಯಾತ್ರೆ ಸ್ಥಳಕ್ಕೆ ಇನ್ನೂ 2 ನಿಲ್ದಾಣ ಕಳೆಯಬೇಕಿತ್ತು. ಆಗ ಒಂದು ನಿಲ್ದಾಣದಲ್ಲಿ ನನ್ನನ್ನು ರೈಲಿನಿಂದ ಇಳಿಯುವಂತೆ ಹೇಳಿದ.
ಅಮ್ಮ, ನಾನು ಕುಡಿಯಲು ನೀರು ತರುತ್ತೇನೆ ಎಂದು ಹೇಳಿ ಹೋದ. ಆಗ ನಿಂತಿರುವ ರೈಲು ಹೊರಡ್ತಿತ್ತು. ನನ್ನ ಬ್ಯಾಗುಗಳೆಲ್ಲ ಆ ರೈಲಲ್ಲಿ ಇದ್ದುದರಿಂದ ನಾನು ರೈಲು ಹತ್ತಿ ಬಂದು ಕುಳಿತುಕೊಂಡೆ. ಆದರೆ ಪುನಃ ಅಲ್ಲಿ 5 ನಿಮಿಷ ರೈಲು ಇತ್ತು. ಆದರೂ ನನ್ನ ಮಗ ಬರಲೇ ಇಲ್ಲ. ಮುಂದಿನ ನಿಲ್ದಾಣದಲ್ಲಿ ರೈಲು ನಿಲ್ಲಿಸಿದ್ರು. ನಾನು ಇಳಿದು ಬಿಟ್ಟೆ. ನಾನೊಂದು ಕಡೆ ಕೂತು ನನ್ನ ಮಗ ಬರುತ್ತಾನೆ ಎಂದು ಕಾಯುತ್ತಿದ್ದೆ. ನನ್ನ ಮಗ ಬರಲೇ ಇಲ್ಲ. ನಾವಲ್ಲಿ ಬಂದು ತಲುಪುವಾಗ ಸಂಜೆ 5 ಗಂಟೆ ಆಗಿತ್ತು. ಆದರೂ ಆಯಿತು, ನಾನು ಒಂದು ತುತ್ತು ಅನ್ನ ಒಂದು ಕಾಫಿಯನ್ನು ತಿಂದಿರಲಿಲ್ಲ. ಯಾಕಂದರೆ ನನ್ನಲ್ಲಿ ಏನೂ ಹಣ ಇರಲಿಲ್ಲ. ಹೇಗೋ ಆ ಚಳಿಯಲ್ಲಿ ಅದೇ ಬೆಂಚಲ್ಲಿ ಕೂತು ಬೆಳಕಾಯಿತು. ಆದರೂ ನನ್ನ ಮಗ ಬರಲಿಲ್ಲ. ನನಗೆ ಬೆಳಗಾಗುತ್ತಲೇ ಹೊಟ್ಟೆ ಹಸಿವು ಪ್ರಾರಂಭವಾಯಿತು. ನಾನು ಏನು ಮಾಡೋದು ಎಂದು ಯೋಚಿಸುತ್ತಾ ಅಲ್ಲೇ ಇರುವ ಅಂಗಡಿಗೆ ಹೋಗಿ, ನನಗೆ ತುಂಬ ಹಸಿವಾಗ್ತಿದೆ, ನನ್ನ ಮಗ ಸಂಜೆ ಆಗುವಾಗ ಬರುತ್ತಾನೆ, ಏನಾದರೂ ತಿನ್ನಲು ಕೊಡಿ, ಮತ್ತೆ ಹಣ ಕೊಡುತ್ತೇನೆ ಎಂದು ಕೇಳಿದೆ. ಆಗ ಅಂಗಡಿ ಮಾಲೀಕ, ಹೋಗಮ್ಮ ಇಲ್ಲಿಂದ, ನಿನ್ನಂಥವರನ್ನು ಎಷ್ಟು ಮಂದಿಯನ್ನು ಕಂಡಿದ್ದೇನೆ ಎಂದು ಬೈದು ಕಳುಹಿಸಿದ್ರು. ನಾನು ಮತ್ತೊಂದು ಅಂಗಡಿಗೆ ಹೋದೆ. ಅಪ್ಪ, ನನಗೆ ಏನಾದರೂ ತಿನ್ನಲು ಕೊಡು, ತುಂಬ ಹಸಿವಾಗ್ತಿದೆ. ಬೆಳಗ್ಗೆ ಬೆಳಗ್ಗೆ ಒಂದು ಬೋನಿ ಕೂಡ ಆಗಲಿಲ್ಲ, ಅಷ್ಟರಲ್ಲಿ ನಿಮ್ಮಂಥವರ ಕಾಟ ತಪ್ಪಿದ್ದಲ್ಲ. ಇವತ್ತು ನನ್ನ ವ್ಯಾಪಾರ ನಿಮ್ಮಿಂದಾಗಿ ಹೇಗಾಗುತ್ತೋ ಗೊತ್ತಿಲ್ಲ, ನಡಿ ಇಲ್ಲಿಂದ ಎಂದು ಅವರು ಬೈದು ಕಳಿಸಿದ್ರು. ನಾನು ಮೆಲ್ಲನೆ ಈ ಬದಿಯಲ್ಲಿರುವ ಒಂದು ಅಂಗಡಿಗೆ ಹೋದೆ. ಮಗನೇ, ಒಂದು ಲೋಟ ಚಹಾ ಕೊಡು, ನನಗೆ ತುಂಬ ಹಸಿವಾಗ್ತಿದೆ ಎಂದು ಹೇಳಿದೆ. ಹಣವನ್ನು ನಾನು ಹಿಂದಿರುಗಿಸುತ್ತೇನೆ. ಇವತ್ತು ಸಂಜೆ ಅಥವಾ ನಾಳೆ ಬೆಳಗ್ಗೆ ನನ್ನ ಮಗ ಬರ್ಬೋದು, ಯಾವುದೋ ಕೆಲಸದಲ್ಲಿ ಎಲ್ಲೋ ಸಿಕ್ಕಿಕೊಂಡಿರ್ತಾನೆ ಎಂದು ಹೇಳಿದೆ. ಆಗ ಅವರು ನನ್ನನ್ನು ನೋಡಿ ನಗಾಡಿದ್ರು. ಅಲ್ಲಮ್ಮ, ನಾವು ನಿಮ್ಮಂಥವರನ್ನು ಇಲ್ಲಿ ಮೊದಲ ಬಾರಿ ನೋಡೋದಲ್ಲ. ಎಷ್ಟೋ ಮಂದಿ ತಮ್ಮ ತಾಯಿಯಂದಿರಿಗೆ ಈ ರೀತಿ ಸುಳ್ಳನ್ನು ಹೇಳಿ ಹೀಗೆ ಇಲ್ಲಿ ಬಿಟ್ಟು ಹೋದ ಕಥೆಗಳು ನಮಗೆ ತಿಳಿದಿದೆ. ಇಲ್ಲಿ ಹೆಚ್ಚಿಗೆ ಇರುವ ವೃದ್ಧರು ಹೆತ್ತ ಮಕ್ಕಳು ಬಿಟ್ಟು ಹೋದವರಾಗಿರ್ತಾರೆ. ಮಕ್ಕಳೇನು ತಪ್ಪು ಮಾಡಿದ್ರೂ ಹೆತ್ತ ಕರುಳುಗಳಿಗೆ ಮಕ್ಕಳ ಮೇಲೆ ಕರುಣೆ ಪ್ರೀತಿ ಇದ್ದೇ ಇರುತ್ತೆ. ಅವರಲ್ಲಿರುವಂಥ ವಿಶ್ವಾಸ ಹೆತ್ತ ಮಕ್ಕಳಿಗೆ ಇಲ್ವಲ್ಲ ಎಂದು ಹೇಳಿದರು. ಅಮ್ಮ ತಾಯಿ, ನೀವು ನಿಮ್ಮ ಮಕ್ಕಳಿಗೀಗ ಭಾರವಾಗಿ ಬಿಟ್ಟಿದ್ದೀರಾ, ಅದಕ್ಕೆ ಇಲ್ಲಿ ಬಿಟ್ಟು ಹೋಗಿದ್ದಾರೆ ಅಷ್ಟೇ ಎಂದು ಹೇಳಿದರು. ಆಗ ನನಗೆ ತಡೆಯಲಾರದಷ್ಟು ದುಃಖ ಆಯಿತು. ಹೇಗಿದ್ದವಳು ಹೇಗಾದೆ. ನಾನು 9 ತಿಂಗಳು ಹೊಟ್ಟೆಯಲ್ಲಿ ಹೊತ್ತು ಕಷ್ಟಪಟ್ಟು ಹೆತ್ತು ಈ ಮಕ್ಕಳನ್ನು ಪ್ರೀತಿಯಿಂದ ಕಷ್ಟಪಟ್ಟು ಸಾಕಿದ್ದೇನೆ. ಆದರೆ ಇಷ್ಟು ಪ್ರೀತಿ ವಿಶ್ವಾಸ ಇಟ್ಟುಕೊಂಡ ಈ ಮಕ್ಕಳು ನನಗೆ ಇಷ್ಟೊಂದು ವಿಶ್ವಾಸ ದ್ರೋಹ ಮಾಡಿದ್ರ ಎಂದು ನಾನು ನೊಂದುಕೊಂಡೆ. ತದನಂತರ ನಾನು ನನಗೆ ಸಮಾಧಾನ ಮಾಡಿಕೊಂಡು ಇಲ್ಲೇ ಭಿಕ್ಷಾಟನೆ ಮಾಡಿ ಹೊಟ್ಟೆ ಹಸಿವನ್ನು ನೀಗಿಸುತ್ತಾ ದಿನವನ್ನು ಕಳೆಯುತ್ತಿದ್ದೇನೆ. ನನ್ನ ಹೊಟ್ಟೆ ತುಂಬಿದ ನಂತರ ದೇವರನ್ನು ಜಪಿಸುತ್ತಾ ದೇವರ ನಾಮಗಳನ್ನು ಹೇಳುತ್ತಾ ದಿನವನ್ನು ಕಳೆಯುತ್ತೇನೆ. ಅಜ್ಜಿಯ ಕಣ್ಣೀರ ಕಥೆಯನ್ನು ಕೇಳಿ ವಿನುತಾಳ ಕಣ್ಣು ತುಂಬಿ ಹರಿಯಿತು. ನಿಜವಾಗಿಯೂ ಯಾರೂ ಕೂಡ ಬೇಕು ಬೇಕು ಎಂದು ಭಿಕ್ಷಾಟನೆ ಮಾಡೋದಿಲ್ಲ. ಅನಿವಾರ್ಯತೆಯಿಂದ ಕೆಲವೊಂದು ಪರಿಸ್ಥಿತಿ ಅವರನ್ನು ಈ ಒತ್ತಡದಲ್ಲಿ ಸಿಲುಕಿಸಿ ಭಿಕ್ಷಾಟನೆ ಮಾಡುವಂತೆ ಮಾಡುತ್ತದೆ. ಅಜ್ಜಿ ಈಗ ಈ ತಿಂಡಿಯನ್ನೆಲ್ಲ ತಿನ್ನಿ ಎಂದು ವಿನುತಾ ಪಕ್ಕದಲ್ಲಿರುವ ಮೆಡಿಕಲಿಂದ ಅಜ್ಜಿಗೆ ಮಾತ್ರೆಗಳನ್ನು ತೆಗೆದುಕೊಟ್ಟು, ಅಜ್ಜಿ ಇದನ್ನು ಕುಡಿದು ಮಲಗಿಕೊಳ್ಳಿ, ನಾನೀಗ ಮನೆಗೆ ಹೋಗುತ್ತೇನೆ ಎಂದು ಹೇಳಿದಳು. ಅದನ್ನು ಯೋಚಿಸುತ್ತಾ ಮನೆಗೆ ಬಂದಳು. ಆಗ ರೋಹಿತ್ ವಿನುತಾಳಲ್ಲಿ ಕೇಳಿದ, ಏನ್ ವಿನುತಾ, ನಿನ್ನ ಅಜ್ಜಿಯನ್ನು ಭೇಟಿಯಾದ್ಯಾ? ಅವರ ಕಥೆಯನ್ನು ಕೇಳಿದ್ಯಾ?
ಹೌದು ರೋಹಿತ್, ಇಂತಹ ಕತೆಗಳು ನಮ್ಮ ದೇಹದ ಎಲ್ಲ ನರಗಳನ್ನು ಒಮ್ಮೆ ಅಲ್ಲಾಡಿಸುತ್ತೆ. ಮಕ್ಕಳಿಗೆ ತಾಯಿಯನ್ನು ನೋಡಿಕೊಳ್ಳಲು ಸಾಧ್ಯವಾಗದೆ ಭಾರ ಎಂದು ಅನ್ನಿಸಿ ಅವರನ್ನು ರೈಲ್ವೆ ಸ್ಟೇಷನ್ನಲ್ಲಿ ಬಿಟ್ಟು ಹೋದರು. ನಾನು ಹೇಳಿದೆ, ಅಜ್ಜಿ ನೀವು ನಿಮ್ಮ ಮನೆಯ ವಿಳಾಸವನ್ನು ಕೊಡಿ. ಆದರೆ ಅವರು ಬೇಡ ಅಂತ ನಿರಾಕರಿಸಿದರು. ಅವರವರ ಮಕ್ಕಳಿಗೆ ಯಾವುದೇ ಭಾರವನ್ನು ಹೊರಲು ಇಷ್ಟಪಡದೆ ನನ್ನಿಂದ ಯಾವುದೇ ತೊಂದರೆ ಆಗುವುದು ಬೇಡ, ನಾನು ಅವರ ಜೊತೆ ಇರುವುದಿಲ್ಲ ಮತ್ತು ಯಾವುದೇ ಶಿಕ್ಷೆಯನ್ನು ನೀಡೋದಿಲ್ಲ, ಯಾವುದೇ ಕಾರಣಕ್ಕೂ ನಾನು ಮನೆಗೆ ಹಿಂದಿರುಗಿ ಹೋಗೋದಿಲ್ಲ ಅಂತ ಹೇಳಿದರು. ನನ್ನ ಮಕ್ಕಳು ನನ್ನನ್ನು ತೊರೆದಿರುವಾಗ ನಾನ್ಯಾಕೆ ಅವರ ಜೊತೆ ಸೇರಿಕೊಳ್ಬೇಕು ಅಂತ ಹೇಳಿದರು. ರೋಹಿತ್ ಅವರು ಈಗ ಅವರ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ದೃಢ ನಿರ್ಧಾರ ಮಾಡಿದ್ದಾರೆ. ಅವರ ಮನಸ್ಸಿಗೆ ತುಂಬ ಬೇಸರವಾಗಿದೆ. ಆದರೆ ರೋಹಿತ್, ಅಜ್ಜಿ ಹೀಗೆ ಸ್ಟೇಷನ್ನಲ್ಲಿ ಭಿಕ್ಷೆ ಬೇಡುವುದು ನನಗೆ ಇಷ್ಟವಿಲ್ಲ. ಅವರಿಗಾಗಿ ನಾವೇನಾದರೂ ಮಾಡೋಣವಾ? ವಿನುತಾ ತನ್ನ ಗಂಡನನ್ನು ಕೇಳಿದಳು. ವಿನುತಾ, ನಾವೇನು ಮಾಡ್ಬೋದು? ನಮಗೆ ನಮ್ಮದೇ ಆದ ಕೆಲಸಗಳಿವೆ, ಮಗಳಿದ್ದಾಳೆ, ಇದೆಲ್ಲ ಜವಾಬ್ದಾರಿ ಇರುವಾಗ ನಾವೇನು ಮಾಡೋದಕ್ಕೆ ಸಾಧ್ಯ ಎಂದು ಕೇಳಿದ. ರೋಹಿತ್, ನಮ್ಮ ಮಗಳಿಗೆ ನಾವು ಒಳ್ಳೆಯ ಜೀವನವನ್ನೇ ಕೊಡುವ, ಆದರೆ ಈ ಅಜ್ಜಿಯನ್ನು ನಾವೇ ನೋಡಿಕೊಳ್ಳುವ. ಅಲ್ಲ ವಿನುತಾ, ಅದು ಹೇಗೆ ಸಾಧ್ಯ? ನಮಗೆ ನಮ್ಮದೇ ಆದ ಜವಾಬ್ದಾರಿಗಳು, ತೊಂದರೆಗಳು ಇರುವಾಗ ಈ ಅಜ್ಜಿಯನ್ನು ತಂದು ಮನೆಯಲ್ಲಿ ನಿಲ್ಲಿಸುವುದು ಸಾಧ್ಯನಾ? ರೋಹಿತ್ ನೋಡು, ನಾವಿಬ್ಬರೂ ಕೆಲಸಕ್ಕೆ ಹೋಗುತ್ತೇವೆ. ಇಲ್ಲಿ ಮಗಳು ಒಬ್ಬಳೇ ಇರ್ತಾಳೆ. ಅವಳನ್ನು ನೋಡಿಕೊಳ್ಳೋದಕ್ಕೆ ಯಾರಾದರೂ ಬೇಕು. ಅದಲ್ಲದೆ ಅವಳಿಗೆ ಅಜ್ಜ ಅಜ್ಜಿಯ ಪ್ರೀತಿ ಸಿಗಲಿಲ್ಲ. ಅವಳಿಗೂ ಅಜ್ಜ ಅಜ್ಜಿಯ ಪ್ರೀತಿ ಸಿಕ್ಕಿದಂತಾಗುತ್ತೆ. ಅದಲ್ಲದೆ ಅವರಿಗೂ ಒಂದು ನೆಮ್ಮದಿಯಿಂದ ಬದುಕು ಸೃಷ್ಟಿಸಿದಂತಾಗುತ್ತೆ. ನಾವು ಯಾಕೆ ಅಜ್ಜಿಯನ್ನು ದತ್ತು ತೆಗೆದುಕೊಳ್ಳಬಾರದು ಎಂದು ಕೇಳಿದಳು. ಅಲ್ಲ ವಿನುತಾ, ನಿನಗೇನು ಹುಚ್ಚು ಹಿಡಿದಿದ್ಯಾ? ಯಾರೋ ಭಿಕ್ಷೆ ಬೇಡುತ್ತಿರುವವರನ್ನು, ಅಪರಿಚಿತರನ್ನು ಮನೆಗೆ ತಂದು ಇರಿಸಿಕೊಳ್ತಾರಾ? ಹೆತ್ತ ತಂದೆ ತಾಯಿ ಮಕ್ಕಳ ಮೇಲೆ ವಿಶ್ವಾಸ ಇಲ್ಲದ ಈ ಸಮಯದಲ್ಲಿ ಗೊತ್ತು ಗುರಿ ಇಲ್ಲದವರನ್ನು ಮನೆಗೆ ತಂದು ಮಗುವಿನ ಜೊತೆ ನಿಲ್ಲಿಸಲು ನಿನಗೆ ಎಲ್ಲಿಂದ ಧೈರ್ಯ ಬರ್ತಿದೆ? ಅದು ಅಲ್ಲದೆ ಅವರೇನು ಸಂಬಂಧಿಕರ ಎಂದು ಕೇಳಿದ. ನೀನು ಈ ರೀತಿ ಮಾತನಾಡ್ತೀಯಾ? ನೀನು ಕೂಡ ಯಾರೂ ಇಲ್ಲದವ, ಅಪರಿಚಿತ ಅಲ್ವಾ? ನಿನ್ನನ್ನು ಅನಾಥಾಶ್ರಮದಿಂದ ತೆಗೆದುಕೊಳ್ಳಲಾಗಿದೆ, ನಿನಗೂ ಯಾರಿಲ್ಲ, ನೀನ್ಯಾಕೆ ಈ ರೀತಿ ಮಾತನಾಡ್ತೀಯಾ? ವಿನುತಾಳ ಮಾತನ್ನು ಕೇಳಿ ರೋಹಿತ್ ಒಮ್ಮೆಲೆ ಆಶ್ಚರ್ಯದಿಂದ ಬೆಚ್ಚಿದ. ಹೌದು, ವಿನುತಾ ಸತ್ಯ ಹೇಳ್ತಿದ್ಲು. ರೋಹಿತ್ ಕೂಡ ಒಬ್ಬ ಅನಾಥ ಆಗಿದ್ದ. ಅವನ ತಂದೆ ತಾಯಿ ಯಾವುದೋ ಕಾರಣದಿಂದ ಮಗುವನ್ನು ಅನಾಥಾಶ್ರಮದಲ್ಲಿ ಬಿಟ್ಟಿದ್ದರು. ಯಾರೋ ಮಕ್ಕಳಿಲ್ಲದವರು, ಶ್ರೀಮಂತ ಕುಟುಂಬದವರು ರೋಹಿತ್ನನ್ನು ತೆಗೆದುಕೊಂಡರು. ತುಂಬ ಪ್ರೀತಿಯಿಂದ ಮುದ್ದಿನಿಂದ ಮಕ್ಕಳಿಲ್ಲ ಎಂಬ ಕೊರಗನ್ನು ಬಿಟ್ಟು ನೋಡಿಕೊಂಡರು. ಒಂದು ದಿನ ರೋಹಿತ್ಗೆ ಅದ್ಧೂರಿಯಾಗಿ ಮದುವೆಯನ್ನು ವಿನುತಾಳ ಜೊತೆ ಮಾಡಲಾಗಿತ್ತು. ವಿನುತಾ ಮತ್ತು ರೋಹಿತ್ ತಂದೆ ತಾಯಿಯೊಂದಿಗೆ ತುಂಬ ಸಂತೋಷದಲ್ಲಿ ಇದ್ದರು. ಆದರೆ ರೋಹಿತ್ಗೆ ಕೆಲಸದ ನಿಮಿತ್ತ ಬೇರೆ ಊರಲ್ಲಿ ನೆಲೆಸಬೇಕಾಗಿತ್ತು. ಅಲ್ಲಿ ಒಂಟಿಯಾಗಿರುವುದು ಎಂದು ತಂದೆ ತಾಯಿ ವಿನುತಾಳನ್ನು ಕಳುಹಿಸಿದ್ರು. ಒಂದು ದಿನ ರೋಹಿತ್ ಮತ್ತು ವಿನುತಾಳನ್ನು ಭೇಟಿಯಾಗಲು ಆ ಊರಿಗೆ ರೋಹಿತ್ ತಂದೆ ತಾಯಿ ಕಾರಲ್ಲಿ ಬರುತ್ತಿದ್ದಾಗ ಆಕ್ಸಿಡೆಂಟ್ ಆಗಿ ಅವರು ಸ್ಥಳದಲ್ಲೇ ಮೃತಪಟ್ಟಿದ್ದರು. ಅವರಿಗೆ ಮೊಮ್ಮಗುವಿನ ಮುಖವನ್ನು ನೋಡುವ ಭಾಗ್ಯವೂ ಇರಲಿಲ್ಲ.
ರೋಹಿತ್ ಪುನಃ ಅನಾಥನಾಗಿದ್ದ. ರೋಹಿತ್ನ ಪ್ರತಿ ಹೆಜ್ಜೆಯಲ್ಲೂ ವಿನುತಾ ಬೆನ್ನೆಲುಬಾಗಿ ನಿಂತಿದ್ದಳು. ಎಲ್ಲ ವಿಷಯದಲ್ಲೂ ಧೈರ್ಯ ತುಂಬುತ್ತಾ ಯಾವುದೇ ಚಿಂತೆ ಬರದ ಹಾಗೆ ನೋಡುತ್ತಿದ್ದಳು. ವಿನುತಾಳ ಮಾತನ್ನು ಕೇಳಿ ರೋಹಿತ್, ದಯವಿಟ್ಟು ಕ್ಷಮಿಸು ವಿನುತಾ, ನಾವು ನಾಳೆನೇ ಹೋಗಿ ಅಜ್ಜಿಯನ್ನು ಮನೆಗೆ ಕರೆದುಕೊಂಡು ಬರೋಣ ಎಂದು ಹೇಳಿದ. ವಿನುತಾಳಿಗೆ ರಾತ್ರಿ ಇಡೀ ಸಂತೋಷದಲ್ಲಿ ನಿದ್ದೆ ಬಂದಿರಲಿಲ್ಲ. ರಾತ್ರಿ ಮಲಗುವಾಗಲೇ ಮಗಳಲ್ಲಿ ನಾಳೆ ನಿಮ್ಮ ಅಜ್ಜಿಯನ್ನು ಕರೆದುಕೊಂಡು ಬರೋಣ ಎಂದು ಹೇಳಿ ಮಲಗಿಸಿದ್ದಳು. ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ತಿಂಡಿ ರೆಡಿ ಮಾಡಿ ರೋಹಿತನ್ನು ಎಬ್ಬಿಸಿ ಒಟ್ಟಿಗೆ ತಿಂಡಿ ತಿಂದರು. ಹೋಗುವ ಮೊದಲು ದೇವರಿಗೆ ನಮಸ್ಕರಿಸಿ ದೇವರಲ್ಲಿ ಮುಂದಿನ ಎಲ್ಲ ಹೆಜ್ಜೆಗಳನ್ನು ಚೆನ್ನಾಗಿಡಪ್ಪ ಎಂದು ಕೇಳಿಕೊಂಡಳು. ಸಂತೋಷದಲ್ಲಿ ದೊಡ್ಡ ದೊಡ್ಡ ಹೆಜ್ಜೆಯನ್ನಿಡುತ್ತಾ ರೈಲ್ವೆ ಸ್ಟೇಷನ್ನಲ್ಲಿ ಆ ಕಡೆ ಈ ಕಡೆ ಹುಡುಕಾಡಿದರು. ಎಲ್ಲಿಯೂ ಕೂಡ ಅಜ್ಜಿ ಕಾಣಿಸ್ತಿರ್ಲಿಲ್ಲ. ಕೊನೆಗೆ ಆಲದ ಮರದ ಅಡಿಗೆ ಬಂದಾಗ ಅಲ್ಲಿ ಜನ ಸೇರಿದ್ದರು. ಆ ಗುಂಪಿನ ಮಧ್ಯದಲ್ಲಿ ತುರುಕಿಸಿಕೊಂಡು ಹೇಗೋ ಮುಂದೆ ಹೋಗಿ ನೋಡಿ ಜೋರಾಗಿ ಕಿರುಚಿಕೊಂಡಳು. ಯಾಕಂದ್ರೆ ಅಲ್ಲಿ ಅಜ್ಜಿ ಶವವಾಗಿ ಮಲಗಿದ್ದರು. ಪಾಪ, ಬಹಳ ದಿನಗಳಿಂದ ಜ್ವರದಿಂದ ಬಳಲುತ್ತಿದ್ದರು. ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ಔಷಧಿಗಳನ್ನು ತೆಗೆದುಕೊಳ್ಳದಿರೋದ್ರಿಂದ ಹೀಗೆ ತನ್ನ ಜೀವವನ್ನೇ ತ್ಯಾಗ ಮಾಡಬೇಕಾಯಿತು. ಇಬ್ಬರು ಗಂಡು ಮಕ್ಕಳ ತಾಯಿ ಭಿಕ್ಷೆ ಬೇಡುವಂತಹ ಅನಿವಾರ್ಯ ಪರಿಸ್ಥಿತಿ ಬಂದು ನಿಲ್ಲಿಸಿತ್ತು. ಇವತ್ತು ಅಷ್ಟೊಂದು ಐಷಾರಾಮಿ ಜೀವನ ನಡೆಸಿದ ಈ ಮಹಿಳೆ ಅನಾಥ ಶವವಾಗಿ ಮಲಗಿಕೊಂಡಿದ್ದಾರೆ ಎಂದು ವಿನುತಾ ತುಂಬ ದುಃಖಿಸಿದಳು. ರೋಹಿತ್ ವಿನುತಾಳಿಗೆ ತುಂಬ ಸಮಾಧಾನಿಸಿದ. ಆದರೆ ಹೇಗೆ ಸಮಾಧಾನಿಸಿದರೂ ವಿನುತಾಳ ಅಳು ನಿಲ್ಲುತ್ತಿರಲಿಲ್ಲ. ಈಗ ಜನ ಒಂದೊಂದಾಗಿ ಗುಂಪಿನಿಂದ ಚದುರಿದ್ದರು. ಆದರೆ ವಿನುತಾ ಹಿಂದಿರುಗಿ ಹೋಗಲು ಕೇಳಲಿಲ್ಲ. ನೋಡು ವಿನುತಾ, ಅಜ್ಜು ನೀನು ನಮ್ಮ ಜೊತೆ ಇಟ್ಟುಕೊಳ್ಳಲು ಸಾಧ್ಯವಿಲ್ಲ. ಆದರೆ ಅವರ ಅಂತ್ಯ ಸಂಸ್ಕಾರವನ್ನು ಮಾಡ್ಬೋದು. ಇಬ್ಬರು ಗಂಡು ಮಕ್ಕಳಿದ್ದಾರೆ. ಆದರೆ ತಮ್ಮ ಹೆತ್ತ ತಾಯಿ ಇಲ್ಲಿ ಶವವಾಗಿ ಬಿದ್ದಿದ್ದಾಳೆಂದು ಅವರಿಗೆ ತಿಳಿದಿಲ್ಲ. ಅದರ ಪರಿಜ್ಞಾನ ಕೂಡ ಇರಲಿಕ್ಕಿಲ್ಲ. ರೋಹಿತ್ ಸ್ಥಳೀಯ ಪೊಲೀಸರಿಂದ ಅನುಮತಿ ಪಡೆದು ಅಜ್ಜಿಯ ಅಂತಿಮ ಸಂಸ್ಕಾರಕ್ಕೆ ಬೇಕಾದ ಏರ್ಪಾಡುಗಳನ್ನು ಮಾಡಿದ. ವಿನುತಾ ಕೃತಜ್ಞತಾ ಭಾವದಿಂದ ತನ್ನ ಗಂಡನನ್ನು ತಬ್ಬಿ ಬಿಕ್ಕಿ ಬಿಕ್ಕಿ ಅತ್ತಳು. ಸಮಾಜದಲ್ಲಿ ಜನ ಇನ್ನೂ ಅಂಧವಿಶ್ವಾಸದಲ್ಲಿ ಇರ್ತಾರೆ. ಹೇಗಂದ್ರೆ, ಗಂಡು ಮಕ್ಕಳಿದ್ದರೆ ತಂದೆ ತಾಯಿಗಳಿಗೆ ವೃದ್ಧಾಪ್ಯದಲ್ಲಿ ಆಸರಾಗಿರ್ತಾರೆ ಎಂದು ಹೇಳ್ತಾರೆ. ಅವರ ಕೈಯಿಂದಲೇ ಚಿತೆ ಹೊತ್ತಿಕೊಳ್ಳುತ್ತದೆ. ಆದರೆ ಕಲಿಯುಗದಲ್ಲಿ ಎಲ್ಲ ವ್ಯಾಖ್ಯಾನಗಳು ಬದಲಾಗಿವೆ. ಕೆಲವೊಂದು ಗಂಡು ಮಕ್ಕಳು ಹೆತ್ತವರನ್ನು ಬಿಟ್ಟು ಹೋಗ್ತಾರೆ. ಅವರು ಜೀವಂತವಾಗಿರುವಾಗ ಅವರನ್ನು ನಿರಾಶ್ರಿತರನ್ನಾಗಿ ಮಾಡಿ ಮತ್ತು ಅವರು ಭಿಕ್ಷಾಟನೆಯಿಂದ ಬದುಕಲು ಒತ್ತಾಯಿಸಲ್ಪಟ್ಟಿರ್ತಾರೆ. ಒಂದು ಕುಟುಂಬದಲ್ಲಿ ಎಲ್ಲರೂ ಮಗುವಿನ ಜನನ ಅಂದರೆ ಆ ಮಗು ಭೂಮಿಗೆ ಬರುವುದಕ್ಕಾಗಿ ತುದಿಗಾಲಲ್ಲಿ ನಿಂತು ಕಾಯ್ತಿರ್ತಾರೆ. ಅಲ್ಲಿ ಎಲ್ಲರ ಮೆದುಳಿನ ಮೂಲೆಯಲ್ಲಿ ಗಂಡು ಮಗು ಆದರೆ ಒಳ್ಳೆಯದು ಅನ್ನುವ ಭಾವನೆ ಇರುತ್ತೆ. ಹೆಣ್ಣು ಮಗು ಅಂದರೆ ಮೇಲಕ್ಕೆ ಏರಿದ ತುಟಿ ಒಮ್ಮೆಲೆ ಕೆಳಗೆ ಜಾರಿ ಬಿಡುತ್ತೆ. ಒಂದು ವೇಳೆ ಮೇಲಿಂದ ಮೇಲೆ ಗಂಡು ಹೆತ್ತರೆ ಅವಳ ಭಾಗ್ಯ, ಪುಣ್ಯವಂತೆ, ಇಬ್ಬರು ಗಂಡು ಮಕ್ಕಳು, ಅವರಿಗೆ ಭವಿಷ್ಯದಲ್ಲಿ ಯಾವುದೇ ತೊಂದರೆ ಇರಲಿಕ್ಕಿಲ್ಲ, ಇಬ್ಬರು ಗಂಡು ಮಕ್ಕಳೇ, ನಿನಗೆ ಏನು ಗಂಡು ಮಕ್ಕಳೇ ಇರೋದು ಎಂದು ಕೊಂಡಾಡ್ತಾರೆ. ಹೆಣ್ಣು ಮಕ್ಕಳಾದರೆ ಅಯ್ಯೋ ದೇವ್ರೆ, ಅವನಿಗೆ ಇಬ್ಬರು ಹೆಣ್ಣು ಮಕ್ಕಳೇ ಎಂದು ಬೇಸರದಿಂದ ನೊಂದುಕೊಂಡು ಸಮಾಧಾನಿಸ್ತಾರೆ. ಸ್ನೇಹಿತರೆ, ಕಾಲ ಬದಲಾಗಿದೆ. ಕಾಲಕ್ಕೆ ತಕ್ಕಂತೆ ನಾವು ಬದಲಾಗಬೇಕು. ಗಂಡಾದರೇನು ಹೆಣ್ಣಾದರೇನು, ತಂದೆ ತಾಯಿ ಅಂದರೆ ಏನನ್ನುವ ಮೌಲ್ಯ ನಾವು ಚಿಕ್ಕಂದಿನಿಂದಲೇ ಕಲಿಸಬೇಕು.
ಬರೀ ಪ್ರೀತಿಸ್ತಾ ಮುದ್ದು ಮಾಡಿಸ್ತಾ ಇರೋದಲ್ಲ, ಹೆಚ್ಚು ಸಿಹಿಯಾದ ವಸ್ತುವನ್ನು ಕೊಡುತ್ತಾ ಹೋದರೆ ಮತ್ತೆ ಅದು ಕಹಿಯಾಗಿ ಹೊರಗೆ ಬರುತ್ತೆ. ಟೀ ಜಾಸ್ತಿ ಆದಾಗ ಹೇಗೆ ಹೊಟ್ಟೆ ನೋವಾಗುತ್ತೋ ಅದೇ ರೀತಿ ನಾವು ಈ ಸಿಹಿಯಾದ ಮುದ್ದು ಪ್ರೀತಿಯನ್ನು ನೀಡುವ ಜೊತೆ ಗೌರವ, ಹೆತ್ತವರ ಮೌಲ್ಯ, ಸಂಬಂಧದ ಅರ್ಥವನ್ನು ಅರ್ಥೈಸುವಂಥ ಒಂದು ಒಡನಾಟವನ್ನು ಕೂಡ ಸರಿಯಾಗಿ ಹೇಳಿಕೊಡ್ಬೇಕು, ಅರ್ಥ ಮಾಡಿಸಬೇಕು. ಗಂಡು ಮಕ್ಕಳು ಎಂದ ತಕ್ಷಣ ನಾವು ಸೊಸೆಯ ಮೇಲೆ ಆರೋಪವನ್ನು ಹಾಕೋದಲ್ಲ. ಯಾಕಂದರೆ ನಮ್ಮ ಮನೆಯ ಹೆಣ್ಣು ಮಕ್ಕಳು ಬೇರೆ ಮನೆಯ ಸೊಸೆಯಂದಿರಾಗಿರ್ತಾರೆ. ಗಂಡಾಗಲಿ ಹೆಣ್ಣಾಗಲಿ ಸಂಬಂಧಗಳು ಅಂದರೆ ಏನು, ಅದರ ಮೌಲ್ಯ ಏನು ಎಂದು ತಿಳಿದುಕೊಳ್ಳಬೇಕು. ಆಗಲೇ ಜೀವನ ಸಂತೋಷಕರವಾಗಿ ನೆಮ್ಮದಿಯಾಗಿರಲು ಸಾಧ್ಯ. ಇಂದಿನ ಕತೆ ನಿಮಗೆ ಹೇಗೆ ಅನ್ನಿಸ್ತು? ನಿಮಗೆ ಈ ಕತೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಲು ಮರೆಯದಿರಿ. ಹಾಗೆಯೇ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.